ಶಾರವ, 2 ತಿಂಗಳ ಒಳಗ ರೊಕ್ಕ ಬರ್ಬೇಕಂದ್ರ ಬರ್ಬೇಕ. ಒಯ್ಯುವಾಗಿನ ಹದ ಕೊಡುವಾಗಿರಂಗಿಲ್ಲ, ನೆನಪಿಟ್ಕೋ. ಹೋಗ ಬಿಡ್ಕಿ ಹೋಗ. ನಾ ಇಟ್ಟು ಸಾವ್ಕಾರ್ತಿ ಅದಾನಿ ಬಡ್ಡಿ ಆಡ್ತನಂದ್ರು ಇಟ್ಟು ಬಂಗಾರ ನಾ ಹಾಕೊಂಡಿಲ್ಲ. ನನಕ ಹೆಚ್ಚು ಬಂಗಾರ ಹಾಕೊಂಡ್ ಮೆರವಣಿಗೆ ಮಾಡಾತ್ಯಾಳ ಊರ್ ಬಿಡಿಕಿ. ಹೆಂಗಾರ ಮಾಡಿ ಆ ಬಂಗಾರ ನಾ ಇಸ್ಕೋಲಿ ಅಂತ ನನ್ನ ಮನ್ಸಿನ್ಯಾಗ ಅನ್ಕೊಳಕತ್ತೀನಿ. ಇಂದ ತಾನ ಬಂದ ನೋಡು ಬಿದ್ದಾಡಿ, ಊರ್ ಬಿದ್ದಾಡಿ. ಇನ್ನು ಕಂಡೇನಿ ಬಂಗಾರ ಇನ್ನ ಹಾಕೊಂಡ್ ಮೆರ್ದಾಡಕ್ಕೆ. ಈ ಬಂಗಾರ ಮುಣಗ್ ಗಂಟ ಆತತ್ತ ತಿಳ್ಕೊ. ಬಡ್ಡಿಗೆ ಬಡ್ಡಿ ಹಚ್ಚಿ, ಮಾ ಬಡ್ಡಿ ಹಚ್ಚಿ, ಚಕ್ಕರ್ ಬಡ್ಡಿ ಹಚ್ಚಿ ಈ ಬಂಗಾರ ನನ್ನ ವಶನ ಮಾಡ್ಕೋತನ. ಈಕ ಯಾರ ಬಡ್ಡಿ ಆಡು ಮಂಜಾಕ ಅದಾಳಿಕಿ ಮಂಜಾಕ. ಅವ್ವ, ಈ ದಿನ ಬರುವಾದ್ ನೋಡ್ ನನ್ ಗಂಡ ಒಂದ್ ಹರ್ಯಾಗ ಹೋಗೈತಿ. ಕಲ್ಲು ಅತ್ತ ಬೆಲ್ಲು ಅತ್ತ ಅಂದಂಗ ಆಗೈತಿ. ಅವ್ವ, ಯಾರ್ ಹಚ್ಚರು? ಹಲೋ.
ಹಲೋ, ಮಂಜ್ಯಾಕನ್ರಿ?
ಹ್ಞೂನ್ರಿ, ಮಂಜಾಕಂದ್ರ ನಾನ. ನಿಮಗೇನ್ ಹಾಕಬೇಕಾಗಿತ್ರಿ?
ಒಂದ್ 50,000 ರೂಪಾಯಿ ಬೇಕಾಗಿತ್ತು ರೀ.
ಅವ್ವಾ, 50,000 ಬೇಕ್ರಿ? ಈಗಾರ ಕೊಟ್ಟನ್ರಿ 1,20,000 ರೂಪಾಯಿ.
ಹಂಗ ಅನ್ಬೇಡಕ್ಕ, ದವಾಖಾನಿಗೆ ಬಿಲ್ ಕಟ್ಟಬೇಕಾಗೈತಿ.
ದವಾಖಾನಿಗೆ? ಅಲ್ಲ ಯಪ್ಪ, ದವಾಖಾನಿಗೆ ಯಾರನ್ನ ಅಡ್ಮಿಟ್ ಮಾಡ್ಯಾರಿ?
ಅಕ್ಕ, ಇಲ್ಲಿ ನಮ್ಮ ಹೆಣ್ಮಕ್ಳನ್ನ ದವಾಖಾನಿಗೆ ಹಾಕಿನಿ.
ಹಾ.
ರೊಕ್ಕ ಕೊಟ್ರ ನಾವ್ ಹೊರಗ್ ಬಿಡ್ತೀವಿ ಅನ್ನತ್ತಾರ. ಇಲ್ಲಿ ಬಸ್ ಸ್ಟ್ಯಾಂಡ್ ದಾಗ ನಿಂತೇನ್, ಬರ್ಲ್ಯಾ?
ಏ ಯಪ್ಪ, ಎನ್ನ ರೊಕ್ಕ ಇಲ್ಲ ಯಪ್ಪ, ಇದ್ದುವ ಈಗ ಕೊಟ್ಟು ಕೂತ್ನಿ. ರೊಕ್ಕ ಇಲ್ಲಪ್ಪ, ಮತ್ತೆ ಯಾರ ಕಡೆ ಕೇಳ.
ಅಕ್ಕ, ಹಂಗ ಅನ್ಬೇಡ, ಹತ್ತರ ಬಡ್ಡಿ ಹೋಗ್ಲಿ.
ಹಾ.
ನಮ್ಮ ಊರಾಗ ಆಪತ್ತು ಬಂದವ ಅಂದ್ರ ನೀನ. ನಿನ್ ಕೈ ಮುಗಿತನ, ಬಸ್ ಸ್ಟ್ಯಾಂಡ್ ಮೇಲೆ ನಿಂತೇನೆ, ಒಂದಿಟ್ಟ ಬಂದ್ ಕೊಟ್ಟು ಹೋಗು. ಈ ಉಪಕಾರ ಯಾವತ್ತೂ ಮರೆಯಂಗಿಲ್ಲ.
10ರ ಬಡ್ಡಿ ಅಣ್ಣ, 10ರ ಬಡ್ಡಿ ಹಂಗ ಹೋಯ್ತಿ?
ಹ್ಞೂ ಅಕ್ಕ.
ಯಪ್ಪ, ಪಾಪ ನೀನ ಹೆಂಡತಿನ ಅಡ್ಮಿಟ್ ಮಾಡಿದಿ ಅನ್ನತಿದಿ. ನಾನು ಒಂದ್ ಹೆಣ್ಣು ಇರ್ಲಿ ಹೇಳಪ್ಪ, ಕೊಡ್ತನು. ಎಲ್ಲಿದದೀನಿ? 50,000 ರೂಪಾಯಿ ತಗೊಂಡ್ ಬರ್ತೀನಿ ಈಗ.
ಈ ಬಸವೇಶ್ವರ ಸರ್ಕಲ್ ಇತ್ತಕ ರಿಕ್ಷಾ ನಿಂದಿರ್ತಾವಲ್ಲ ಅಕ್ಕ.
ಹಾ ಹಾ, ಬಸವನ ಗುಡಿ.
ಇಲ್ಲಿ ಅದಾನೆ ಒಂದಿಟ್ಟ. ಆ ದೌಡ್ ಬಾ ಅಕ್ಕ.
ಬನ್ನೆ ತಮ್ಮ, ಅಲ್ಲೇ ನಿಂದ್ರಿ ಅಣ್ಣ.
ನಾನು ಹೆಂಡತಿ ಬಡ್ಡಿ ಆಸೆ ಕಾಯ್ಕರಿಂದ ಮಂದಿಗೆ ರೊಕ್ಕ ಕೊಡ್ತೈತಿ, ಹೇಳ್ರು ಕೇಳಂಗಿಲ್ಲ. ಅವ್ರಲ್ಲಿ ಹೋದ್ರ ಯಾಕಂತ ಹೇಳ್ಕರಿಂದ ಮಾತಾಡ್ಸಂಗಿಲ್ಲ. ಏನು ಒಟ್ಟು ಅವ್ರ ಸಲುವಾಗಿ ಸಾಕು ಸಾಕಾಗಿ ಹೋಗೈತೆ. ಅವ್ನು ಅವ್ನ ಹಡ್ಡಿ ಹೋಗೋದು ಅವ್ರ ಮನೆ ಮುಂದೆ ನಿಂತು ರೊಕ್ಕ ಕೊಡ್ರಿ ಅಂತ ಹೇಳಿ ಬಿಕ್ಕಿ ಬೇಡ್ರಾಗತ್ತೆ ನಿಂದಿರ್ತೀವಿ. ಅವ್ರು ನಮ್ಮನೇನು ದಾದ ಮಾಡಾಕತ್ತೇರಿಲ್ಲ, ನಮ್ಮ ನಾಯಿಕಿತ್ತ ಕೀಳ್ಕಂಡಾರ. ಈಕಿಗೆ ನಮ್ಮ ಕೇರಿ ಬುದ್ಧಿ ಬೇಡ ಬೇಕಾಗಿಲ್ಲನ? ಒಂದು ಇಟ್ಟು ಗೊತ್ತಿಲ್ದಾರ ಒಟ್ಟು ರೊಕ್ಕ ಬಂದವ್ರಿಗೆಲ್ಲ ಕೊಡುದ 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 ಕೊಡುದ. ಈಗ ನೋಡಿ, ಈಗ 1 ರೂಪಾಯಿ ಕೊಡ್ಲಿಲ್ಲ, ಏನತ್ತ ಬಂದು ಹೇಳ್ಬೇಕು ಈಕಿ ಮುಂದೆ? ನನಗೇನು ಆಗೋದೈತಿ? ಕೊಟ್ಟಿಲ್ಲ ಅಂತ ಹೇಳ್ರ ಆತು, ಕೊಡ್ಲಿ, ಎಷ್ಟು ಮಂದಿ ಕೊಡ್ತಾಳ. ಏ ಏನು ಮಾಡತ್ತೈತಿ ಒಳಗ ನೋಡ, ಪರಿಚಯ ಎಲ್ಲ ನಮಗೆ ರೊಕ್ಕನ ಕೊಡ್ಲಿಲ್ಲ ಅವ್ರ. ಅಲ್ಲಿ ಕೊಡೋರ್ಗೆ ಕೊಡ್ಬೇಕಲ್ಲ ನೀ ರೊಕ್ಕ. ಏನ್ ನಮ್ಮನ್ನ ಮನೆ ಮುಂದೆ ಹೋಗಂತ್ಲೆ ನಾಯಿಕಿತ್ತ ಕೀಳುವಾಯ್ ಕಾಣ್ತಾರ. ಅಲ್ಲ, ಎದಕ್ಕೆ ಬೇಕಾಗೈತೆ ಅವ್ನು ರೊಕ್ಕ ತೊಗೊಂಡು ಹೋಗಿ ಬ್ಯಾಂಕಿನಾಗ ಹಿಡಿದ್ಲ, ಅವ ರೊಕ್ಕ ಬಡ್ಡಿ ಬರ್ತೈತಿ. ಎಲ್ಲ ಬಿಟ್ಟು ಕೇರಿನ ಒಟ್ಟು ವಿಚಾರ ಇಲ್ಲ, ಕೊಡೋದಂದ್ರೆ ಕೊಡೋದ ರೊಕ್ಕ. ಏನು ಮಾಡೋದು ಒಟ್ಟು? ಹಾಂ, ಬಂಗಾರ ನೋಡಿದು, ಬಂಗಾರ ಬೆಲೆ ರೀ ಗೊತ್ತೈತೇನೆ ಈಗ ಒಂದು ಇಟ್ರಿ. ಕಸದಕ್ಕಿಂತ ಕೀಳು ಹಾಕೊಂಡು ಕಸ ಹೋಗೋದು ಹೋದಂಗೆ ಹೋಗೋದು ಹೋಗ್ಯಾಳ ಇಲ್ಲಿ. ಏನು ಮಾಡತ್ತಿದ್ದಿ ಒಳಗೆ? ಬಾ ಇಲ್ಲಿ. ಇದನ್ನ ಯಾಕೆ ಇಟ್ಟದಿ ಹೊರಗೆ ಬಂಗಾರ? ಅವನು ಕುಡಿಯಾಕ ಬೇಡ್ರ 1 ರೂಪಾಯಿ ಕೊಡಕ್ಕೆ ಕಳ್ತಾಳ ಈಕಿ. 100 ರೂಪಾಯಿ ಕೊಡ್ಬೇಕಾದ್ರೆ ತೆಳಗ ಮೇಲಾಕಲ್ 108 ಮಾತು ಮಾತಾಡ್ತಾಳ. ಈ ಬಂಗಾರ ನೋಡಿ ಇಲ್ಲಿ ತಂದು ಕಟ್ಟಿ ಮೇಲೆ ಇಟ್ಟಾಳ. ಎಲ್ಲಿ ಒಟ್ಟು ಒಟ್ಟ ವಿಚಾರ ಇಲ್ಲ ಈಕಿಗೆ, ದುಡ್ಡಿನ ಬೆಲೆನ ಗೊತ್ತಿಲ್ಲ ಈಕಿಗೆ. ಏನು ಹೇಳೋದೈತಿ ಇನ್ನು? ಏ ಒದರ ಕಿವಿ ಕೇಳಿಸ್ತತಿ ಇಲ್ಲ ಈಕಿಗೆ? ಇವಳಿಕಿನೊಂದು ಹೆಡ್ಕಿನ ಮೇಲೆ ಜಡ್ಜ್ ತರ್ತನಗಪ್ಪ ಅಂದಾಗ ಬರಾಬರಿ ಆಕತಿ. ಈಕಿ ಹೆಂಗಿದ್ರು ಮನ್ಯಾಗ ಇಲ್ಲ, ಎಲ್ಲಿ ಹೋಗ್ಯಾಳೋ ಏನೋ. ಎಲ್ಲೇ ಆ ಪರಿಚಯ ರೊಕ್ಕ ಕೊಟ್ಟಿದ್ರ 200 ರೂಪಾಯಿ ಕುಡಿಯಾಕ ಕೊಡ್ತನ ಅಂತ ಹೇಳ್ಕೇರಂತ ಹೇಳಿದಳು. ಈಗ ಅವ್ರ ರೊಕ್ಕನ ಕೊಟ್ಟಿಲ್ಲ ನನಗೆ, ಈಕೆ ಎಲ್ಲಿ ಕೊಡ್ತಾಳ ನನಗೆ ರೊಕ್ಕ? ಹೆಂಗಿದ್ರು ಈ ಬಂಗಾರ ಇಲ್ಲೇ ಇಟ್ಟು ಹೋಗ್ಯಾಳೆ, ನಾ ಕಿಟ್ಟಾಳ ಯಾರಿಗೆ ಗೊತ್ತಿಲ್ಲ. ಅದಕ್ಕೂ ಇದ ಬಂಗಾರನ ಪಾಡಾತೀನಿ, ಹೋಗಿ ಮಾರ್ಕೆರಿಂದ ಇದನ್ನ ರೊಕ್ಕದಾಗ ದಾರು ಕುಡಿತೀನಿ ಹಣ್ಣಂಗೆ 2 ದಿವ್ಸ ಬೇಕಾದಂಗೆ ಚೈನಿ ಆಕೈತಿ.
ನಮಸ್ಕಾರ ಸರ, ನಾ ಮಾತಾಡ್ತಿರೋದು ಬಸಾಪ್ ಸರ. ಏನಿಲ್ಲ ಸರ, ನನಗೊಂದು 35 ಚೀಲ ಏರಿಯಾ ಬೇಕಾಗಿತ್ತು ರೀ, ಒಂದು 10 ಚೀಲ ಡೇಪ್ ಬೇಕಾಗಿತ್ತು ರೀ. ಐತ್ರಿ ಸರ? ಆಯ್ತು ರೀ ಸರ, ಲೋಡ್ ಮಾಡಿ ಕಳಿಸ್ರಿ ಸರ, ನಾನು ಬಿಲ್ ಕಳಿಸ್ತೀನಿ ಫೋನ್ಯಾಗ. ಹಾಂ, ಓಕೆ, ನಮಸ್ಕಾರ ಸರ.
ಹಿಡೀರಿ ರೊಕ್ಕ ರೊಕ್ಕ ಅಂತ ಬಡ್ಕೋತಿದ್ರಿ, ತಂದ ನೀ ತಗೋರಿ.
ತಗೊಂಡಿದ್ದ ರೊಕ್ಕ ಕೊಡೋಣ ಅಂತಲೇ ಎಷ್ಟು ನಿನ್ ಟಬರಿ ಎದ್ದೈತಿ. ರೊಕ್ಕ ಬೇಡ ಅಂತಲೇ ಮೈಯೆಲ್ಲ ಉರಿಯಾಕತ್ತೈತಲ್ಲ. ರೊಕ್ಕ ಎದಕ್ಕೆ ಇಟ್ಟಿರ್ತಾರ ಅನ್ನೋ ವಿಚಾರ ಮೊದಲು ಗೊತ್ತಿರ್ಬೇಕ. ತುಡುಗು ಮಾಡಿ ತಗೋದ ಮಹತ್ವ ಅಲ್ಲ, ಅದನ್ನು ವಿಚಾರ ಮಾಡ್ಬೇಕಾಗಿತ್ತ. ಫೋನ್ ಮಾಡಿ ಹೇಳಿನಿ, ಗೊಬ್ಬರ ಗಾಡಿ ಇಲ್ಲಿಗೆ ಬರ್ತೈತಿ, ಅವ್ರು ಬಂದ ಬಳಿಕ ರೊಕ್ಕ ಕೊಡ್ಬೇಕಾಕತಿ. ಎಲ್ಲೂ ತಗೊಂಡಿದ್ ನೋಡ, ಅದ ಜಾಗಕ್ಕೆ ಇಡೋಗ್ ಹೋಗ್ ರೊಕ್ಕ. ಮಕ ಏನ್ ನೋಡ್ತಿ ಹೋಗ.
ಯವ್ವಾ, ಇವತ್ತು ಎದ್ರಪ್ಪನ ಯಾರ್ ಮೋತಿ ನೋಡೇನೇನೋ, ಇವತ್ತು ಚಲೋ ಆಯ್ತು ನಂದು. ಆಕಿ ಶಾರವ್ವ 1,20,000 ಇಸ್ಕೊಂಡ್ ಹೋಳ 5ರ ಬಡ್ಡಿ ಹಂಗ. ಇವ್ ಅಣ್ಣ 10ರ ಬಡ್ಡಿ ಹಂಗ 50,000 ಇಸ್ಕೊಂಡ್ ಹೋದ. ದಿನ ಇಂತ ಒಂದ್ 4-5 ಗಿರಾಕಿ ಬಂದು ಅಂದ್ರ ಈ ಪತ್ರಾಸ್ ಹಾರ್ ಹೊಡದ್ ಮನಿ ಮ್ಯಾಲ ಮನಿ ಕಟ್ಟಿ ಬಿಲ್ಡಿಂಗ್ ಮನಿ ಕಟ್ಟಿಸ್ತಾರ ನೋಡ್. ಹಾದಿ ಹೋಗಾರ ಹುಬ್ಬಿ ಕೈ ಹಚ್ಚಿ ನೋಡಿ ಹೋಗ್ಬೇಕು, ಯಾರ್ದಿದ್ ಮನಿ ಅಂತ ಹೇಳಿ. ಮಂಜಾಕ್ ಯವ್ವ ಏನ್ ಮನಿ ಕಟ್ಸ್ಯಾಳ ಅನ್ಬೇಕು, ಮಂದೆಲ್ಲ ಓಣ್ಯಾಗ ಉರ್ಕೋಬೇಕು, ಹಂಗ ಮಾಡ್ತಾನ. ಶಾರೋನ್ ಬಂಗಾರ ಎಲ್ಲಿ ಇಟ್ನಿ? ರೊಕ್ಕದ ಗುಂಗ್ನ್ಯಾಗ ಆ ಅಣ್ಣ ಫೋನ್ ಹಚ್ಚಿದ, ಹಂಗ ಇಲ್ಲೇ ಇಟ್ಟು ಹೋದ್ನ್ಯಾ ಬಾರ್ಲಿ ಯವ್ವ, ಎಲ್ಲಿ ಹೋತು ಯವ್ವ? ಒಳಗತ ಇಟ್ಟ ನಾನು ನೋಡ್ತಾನ. ಅವ್ವ ಎಲ್ಲಿ ಇಟ್ನಿ? ಇಲ್ಲಿ ಇಲ್ಲ. ಅವ್ವ ಹೆಂಗ್ ಮಾಡ್ಲಿ ಅವ್ವ? ಇನ್ನ ನನ್ನ ಎದಿನ ತಣ್ಣಗಾತಿ ಅವ್ವ. ಅಲ್ಲಿ ಮಾಡ್ದಾಗೂ ಇಲ್ಲ, ಇದ್ರಾಗೂ ಇಲ್ಲ ಅವ್ವ. ನನ್ನ ಕಾಲ ಹೋದಂಗ ಅದು ಯವ್ವ. ತೊಲಿಗೆ ಲಕ್ಷ ರೂಪಾಯಿ ಐತಿ, 2 ತೊಲಿ ಬಂಗಾರ ತೆಕ್ಕಿದ್ 1,20,000 ರೂಪಾಯಿ ಹೋದಾಳ ಯವ್ವ. ಚಾರೋ ಬಂದ್ ನಾನು ಬಂಗಾರ ಕೊಡ್ ಅಂದಳ ಅಂದ್ರ ನಾ ಏನ್ ಮಾಡ್ಲಿ ಯವ್ವ? ಎಲ್ಲಿದ್ ಕೊಡ್ಲಿ? ಹಾ, ರೊಕ್ಕ ಕೊಡ್ಬೇಕಂದ್ರ 1,20,000 ನಾನ ಕೈಲಿಂದ ಮತ್ 80,000 ರೊಕ್ಕ ಕೊಡ್ಬೇಕಾಕತಿ ಯವ್ವ. ಏನ್ ಗಾತ ಆತ ಯವ್ವ. ರೊಕ್ಕದ ಗುಂಗ್ನ್ಯಾಗ ಹಂಗ ಎದ್ದು ಹೋದ್ನಿ, ಚಂದಂಗ್ ಮುಚ್ಚಿಡ್ಲಿಲ್ಲ ಯವ್ವ. ಹೆಂಗ್ ಮಾಡ್ಲಿ ಯವ್ವ? ಯವ್ವ.
ಏ ರೊಕ್ಕ ಕೊಡೋಣ ಅಂತಲೇ 10 ರೂಪಾಯಿ ಕೊಟ್ನಿ, 20 ರೂಪಾಯಿ ಕೊಟ್ನಿ, ನಾಯಿ ಹೋಗುದಂಗೆ ಹೋಗಿತ್ತಾಳ. ಈಗ ಆಕಿ ನಾಯಿ ರೊಕ್ಕ ನನಗ್ಯಾಕೆ ಬೇಕಾಗ್ಯಾವ? ಅದ ನಾಯಿನ ನನ್ನ ಅಂತ್ಯಕ್ಕೆ ಬಂದು ರೊಕ್ಕ ಕೇಳಿ ಇವತ್ತು. ಏನು ಫುಲ್ ಇವತ್ತು ಫುಲ್ ಫುಲ್ ಎಂಜಾಯ್ ಅಂದ್ರೆ ಎಂಜಾಯ್. ನನ್ನ ಮುಂದೆ ಅದಾರ ಯಾರಿಲ್ಲಿ? ಫುಲ್ ಕುಡ್ದು ಟೈಟ್ ಆಗಬೇಕು ಅಂದಾಗ ಮನುಷ್ಯ ಬರಾಬರಿ ಲೇವಲ್ಲಿ ಹೋಗ್ತೈತಿ. ಅಂದ್ರೆ ಕುಡಿದ ನಂತರ ಗಾಡಿ ಹೆಂಗೆ ಹೋಗ್ಬೇಕು ಅಂದ್ರೆ ಲೋಡ್ ಆದ ಗಾಡಿ ಬ್ಯಾಲೆನ್ಸ್ ತಪ್ಪಲ್ದಂಗೆ ಕರೆಕ್ಟ್ ಹೋಗ್ಬೇಕು. ಹಾಂ, ಈಗ ಒಂದು ಯಾವ ಒಬ್ಬ ಬಂದು ನನ್ನ ರಟ್ಟೆ ಕೈ ಹಾಕೊಂಡು ಹಿಡ್ಕೊಂಡು ಹೋದ್ರೆ ಅವಂಗೊಂದು ಕ್ವಾರ್ಟರ್ ದಾರು ಹೇಳ್ತೀನಿ ಕರೆ. ಅವನು ಯಾವ ಮಗನೂ ಕುಡ್ಕಡ್ಸ್ಕೊಂಡ್ ಮಗ ಬರಾಕ ತಯಾರಿಲ್ಲ. ಅವನು ಏನು ಒಟ್ಟ ಎಲ್ಲಿ ಹೊಂಟೇನು, ಯಾವ ಓಣ್ಯಾಗ ಹೊಂಟೇನು, ಯಾಕಡೆ ಹೊಂಟೇನು ಒಂದು ಗೊತ್ತಾಗಲ್ಲ.
ನನ್ನ ಬರಗೆಟ್ಟ ಜೀವನಕ್ಕೆ ಏನತ್ಲೆ ಬಂಗಾರ ಸಿಕ್ತು, ದೇವ್ರು ಭಗವಂತ ಕೊಟ್ಟು ಭಾಳ ಚಲೋ ಆತ. ನನ್ನ ದೈವ ನಸಿಬ ತೆರೆದು ಹೋಗೈತೆ. ನಾವು ಅಡ್ಡಿ ಇಟ್ರ ಮೇಲೆ ಒಂದು 6 ತಿಂಗಳು ಬೇಕಾದಂಗೆ ಕುಡಿಲ್, ದಾರು ಅಂಜಿಕಿಲ್ದ ಕುಡಿದ ಕುಡಿದ ಪುಲ್. ಮನ್ಯಾಗ ನನ್ನ ಹೆಂಡತಿ ಕೇಳಿ ನಿಂತು ಹೊಯ್ಕೋವಲ್ದಾಗ ನನಗೇನಾಗೋದೈತಿ? ಅವನ ಅಡ್ಡಿ. ಏಯ್ ಹಂಗೆ ಲೇ ಮಕ್ಕಳ್ರೆ, ಮಣಗಾಕ ಮನೇದು ಹೋದ ಇಲ್ಲ ನಿಮಗೆ ಹಾದಿ ಮೇಲೆ ಮಣಗ್ತೀರ ನಮ್ಮ ಮಕ್ಕಳ್ರೆ? ಮಂದಿ ಬರೋದು ಕಾಣಂಗಿಲ್ಲ ನಮ್ಮ ಮಗನ. ಹಾ, ಏನ್ ನಮಗೇನು ಏಮಿ ಸಗಣಿ ಗಿಗಣಿ ಹಾಕ್ಯಾವ ನಿಮಗೆ ಎಲ್ಲಿ ಬನ್ನ ಕಣ್ಣಾಗ? ಹಾ, ಅವು ನೋವು ನನ್ನ ಬಾಟ್ಲಿ ಎಲ್ಲ ಕೆಡಿ ಬಿಟ್ರಿಲ್ಲ ಅವು ನೋವು ನಡ್ಡಿ. ಹಾ, ಏ ನಿಮ್ಮವ್ರು ನಿಮ್ಮ ಸಲಾಗಿ ನೋವು ನಂದು ಬಾಟ್ಲಿನ ಒಡೆದು ಹೋಗ್ತದ. ಬಾಟ್ಲಿ ಲುಕ್ಸಾನ್ ಯಾರು? ನಿಮ್ಮ ಅಪ್ಪ ಕೊಡ್ತಾನ ನಮ್ಮ ಮಕ್ಕಳ್ರೆ? ನಿಮ್ಮ ಮಾಯಿ ಕೊಡ್ತಾಳ, ನಿಮ್ಮ ಅಜ್ಜಿ ಕೊಡ್ತಾನ? ನೋವು ಅಡ್ಡಿ ಕುಡ್ದವ್ರಿಗೆ ಒಟ್ಟು ಕಿಮ್ಮತ್ತ ಇಲ್ಲಾಗೈತ್ರಿ. ಅವು ನೋವು ಅಡ್ಡಿ ಹೆಂಗದೇನು ಒಂದು ಇಟ್ರೆ ವಿಚಾರ ಬೇಕಲ್ಲ. ನಾವು ಫುಲ್ ಕುಡಿದು ಟೈಟ್ ಆಗಿದ್ದೀವಿ ಅಂದ್ರೆ ನಮ್ಮ ಮಕ್ಳು ಹಾದಿ ಮೇಲೆ ಬಂದು ಮಣಗತಾರ ನಮ್ಮ ಕಾಲಾಗ.
ಯವ್ವಾ, 2 ತೊಲಿ ಬಂಗಾರ, 2 ತೊಲಿ ಬಂಗಾರ ಕೊಡಾಕ 2 ಲಕ್ಷ ರೂಪಾಯಿ ಬೇಕ. ನಾ ಹೆಂಗ್ ಮಾಡ್ಲಿ ಅವ್ವ? 10ರ ಬಡ್ಡಿ, 5ರ ಬಡ್ಡಿ, 3ರ ಬಡ್ಡಿ, ದೇವ್ರ ಹೆಂಗ್ ಮಾಡ್ಲಿ ಯಪ್ಪ ಭಗವಂತ. ಬಂಗಾರ ಎಲ್ಲಿ ಹೋಗೈತಿ, ಯಾರು ಓದಾರ್ ತಂದ್ ಇಡಂಗ್ ಮಾಡಪ್ಪ. ನಿನಗ ಒಂದ್ ಕಾಯಿ ಒಡಸ್ತನು, ಒಂದ್ 5 ರೂಪಾಯಿ ಕಪ್ರ ಹಚ್ತೇನಪ್ಪ ಭಗವಂತ. ಅವ್ವ ಹೆಂಗ್ ಮಾಡ್ಲಿ ಅವ್ವ? ಅಯ್ಯ ಏ ನಿಂದ್ರಿಲ್ಲ ಅವ್ವ, ಏನ್ ಕುಡದ ತೂರ್ಯಾಡತೈತಿ ನಿನ್ ಹೆಜ್ಜೆ ಜಡಗ್ಲಿ, ನಿನ್ ಬಗದ್ ಬೀಳ್ಲಿ.
ಆ
ಇಟ್ಟು ಕುಡಿಯಾಕ ಇಟ್ಟು ಬಾಟ್ಲಿಗೆ ರೊಕ್ಕ ಎಲ್ಲಿ ಬಂದಿ ನಿನ್ ಕಡೆ? ಆ
ರೊಕ್ಕ ರೊಕ್ಕ ನನಗೇನು ಕಡಿಮೆ, ಅವನು ಗುಡ್ಡ ಹಣ್ಣಾಗಿ ಬಿಟ್ಟೈತಿ ಇವತ್ತು.
ಯವ್ವ ಹೆಂಗ್ ಮಾಡ್ಲಿ, ನನ್ ಕಾಲ ಆಡ್ವಲ್ಲು. ಆ ಬಡ್ಡಿ ರೊಕ್ಕ ತಾ ಎಲ್ಲಿದಾವ? ಆ ಪರಿಚಯ ಆ ಎಲ್ಲಾರ ಹತ್ತ ಕಿಸ್ಕೊಂಡ್ ಬರಾಕ್ ಹೋಗಿದ್ದೆ, ಆ ಬಡ್ಡಿ ರೊಕ್ಕ ಕೊಡ.
ಬಡ್ಡಿ ರೊಕ್ಕ ಆ ಮಕ್ಕಳೆಲ್ಲ ನನಗ ಬಡ್ಡಿ ಗಂಟು ರೊಕ್ಕ ಕೊಟ್ಟಾರ, 1 ರೂಪಾಯಿ ಕೊಟ್ಟಿಲ್ಲ ಅವ್ರು.
ಹಾ, ಮತ್ ಹರ್ಯಾಕ್ ಹೋಗ್ಯದಿ, ಈಗ ಕುಡದ್ ತೂರ್ಯಾಡ್ಕೊತ ಬಂದದಿ, ನಿನ್ ಕಡೆ ರೊಕ್ಕ ಎಲ್ಲಿ ಬಂದವು?
ರೊಕ್ಕ ನೀನ ಕೊಟ್ಟಿಲ್ಲ ನನಗೆ, ನೀ ಏನು ಕೇಳಕತ್ತಿದಿ ರೊಕ್ಕ ಎಲ್ಲಿ ಬಂದವ?
ಕರೆ ಹೇಳ, ನನ್ನ ತಲಿ ಕೆಟ್ಟೈತಿ. ಮೊದ್ಲ ತಲಿ ಕೆಡ್ಸಿರ ಕಲ್ಲು ತಗೊಂಡ್ ತಲ್ಯಾಗ ಹಾಕಿ ಕೊಂದ ಬಿಡ್ತಾನ ಮತ್ತ.
ಏ, I am no sound no ವಾಜ್.
ಏನ್
ನನಗ ಅವಾಜ್ ಮಾಡಬೇಡ. ನೀ ನನ್ನ ರೊಕ್ಕ ಕೊಟ್ಟಿದೆ ಅಂದ್ರೆ ನನ್ನ ರೊಕ್ಕ ಕೇಳು. ದಾರು ಕುಡಿಯಕ್ ಎಲ್ಲೋ ದುಡ್ಡು ಎಲ್ಲೋ ಜಾತ್ರೆ ಮಾಡಾಗೈತಿ.
ಅವ್ವ, ನಂದೊಂದ್ ನನಗ್ ಹತ್ತೈತಿ, ಇದ್ರದೊಂದ್ ಇದಕ್ ಹತ್ತೈತಿ, ಇದ್ರ ಬಕ್ಕಂಡ್ ಯಾಕ್ ಬಡಿಲಿ?
ಯಾ ಆ ಕಡೆ ಯಾಕ ಆ ಕಡೆ ಹೊಂಟಿ ನೀನು?
ಏ, ನಾನ್ ನಮ್ಮ ಮನೆಗೆ ಹೊಂಟೇನಿ, ನೀ ಏನ್ ಕೇಳಾಕ್ತಿದಿ ನನ್ನ?
ನಿನ್ ಮನಿ ಎಲ್ಲೈತಿ? ನಿನ್ ಮನಿ ಇಲ್ಲೇ ಐತೆ. ನಿನ್ ಕುಕ್ಕರ್ಸಿ ಬರ್ಲಿ, ಇದೇನ್ ಕಾಣುವುದನೆ?
ನನಗ ಮನಿ ಇದ್ದಿದ್ದು ನನಗೇನು ಗೊತ್ತಾಗಂಗಿಲ್ಲ ತಿಳಿದೇನ? ನೋಡಿಲ್ಲಿ, ನೀನ್ ಮೆಲ್ಲತ್ ನೀ ಹೆಂಡ್ತಿ ಹೆಂಡ್ತಿಯಾಗೆ ಇರ್ಬೇಕ, ನಾ ಗಂಡ ಗಂಡಾಗೆ ಇರ್ಬೇಕ.
ಅದನ್ ಬಿಡ.
ಇನ್ಕ ತಕ ಎಲ್ಲರಿ ಅವಾಜ್ ಮಾಡಿದಂಗ ಇನ್ನ ಅವಾಜ್ ಮಾಡಿದ್ರ ಕಟಬಾಯಿ ಬ್ಯಾಗ ಬಾಟ್ಲಿನ ಬಡ್ದು ಬಿಡ್ತೇನೆ.
ಏಯ್ ಗಪ್ಪಿಲ್ಲಿ, ಏನು ಹೊಲ ಹೊಲ ಒದ್ರಾಕತ್ತದಿ?
ಏನ?
ಆ ಪಟ್ ಕುಡ್ದು ಬಂದ. ಆ ಬಂಗಾರ ಇಟ್ಟೀನಿ, ಆ ಬಂಗಾರ ಎಲ್ಲಿ ಹೋಗೈತಿ ಅದನ್ನ ಹೇಳ ನನಗ್.
ಯಾವ ಬಂಗಾರ ಯಾವ್ದು ಇದನ್ನ ಏನ್ ಹೇಳಾಕತ್ತಿದಿ ನೀನು? ಬಂಗಾರ ನನ್ನ ಕೈಯಾಗ ತಂದು ಕೊಟ್ಟೇನ? ಹಾ.
ಹಂಗ ಮಾತಾಡ್ಬೇಡ. ಅಲ್ಲಿ ಮಂದಿ ಬಂಗಾರ ಅದ, ಬಂಗಾರ ಇಟ್ಕೊಂಡ ರೊಕ್ಕ ಕೊಟ್ಟೆನಕಿಗ ಶಾರವ್ಗ. ಆಕಿ ಬಂದ್ ಬಂಗಾರ ಬೇಡ ಅಂದ್ರ ನಾ ಎಲ್ಲಿದ್ ಕೊಡ್ಲಿ? 2 ತೊಲಿ ಬಂಗಾರ 2 ಲಕ್ಷ ರೂಪಾಯಿ ಇದ್ದಂಗ. ಹೂವ ಇದ್ರ ಬ್ಯಾನ್ ಬರ್ಲಿ, ಎಟ್ಟರ ದಾರ ತಂದತೆ ಇದ್ರ ಶೆಟ್ಟಿ ಬ್ಯಾನ್ ಆ ಬಾಟ್ಲಿ ತಗೊಂಡ್ ಹೊಟ್ಯಾಗ ಬಡಿತಾನ.
ನೋಡ. ಏ ಬೇಯಂತಿ ಎಲ್ಲ ಬಾಟ್ಲಿನ ಒಡೆದು ಹೊಂಟು, ಬೇಯ್ ಬೇಡ ಅಂತ ಹೇಳಾಕತ್ತೀನಿ. ಎಲ್ಲಿ ಬಂಗಾರ? ಹೇ, ಎಲ್ಲಿ?
ಬಾಟ್ಲಿಲೆ ಹೊಟ್ಯಾಗ ಬಡದ್ ಕೊಂದ ಹೋಗತಾನ. ಮತ್ತ ಬಂಗಾರ ಕೋಡ್ ಸುಮ್ಮ ಸರಳ ಹೇಳಾಕತೇನ ಅಟ್ಟ.
ಬಾಯಿ ಮುಚ್ಚಿದಿ ಸರಿ, ಇಲ್ಲ ಬಾಯಾಗ ಬಾಟ್ಲಿನ ತುರುಕಿ ಬಡಿತೀನಿ ನಿನಗ ಮತ್ತೆ.
ಬೇಡ ಮಾರಾಯ, ಹಂಗ ಮಾತಾಡ್ಬೇಡ.
ಹಾ.
ನೀ ನನ್ ಗಂಡ, ನೀ ಹೇಳ್ದಂಗ ಕೇಳ್ತಾನ.
ಹ್ಮ್.
ಆ ಬಂಗಾರ ಎಲ್ಲೈತಿ ಹೇಳ, ನಿನ್ ಕೈ ಮುಗಿತಾನ, ಬಂಗಾರ ಕೊಡ್ ನನಗ.
ಏ ಏ, ಎಲ್ಲಿ ಬಂಗಾರ ಎಲ್ಲಿ ಬೇಳೆ, ನಡೆ ಆ ಕಡೆ, ನಡೆ.
ನೀ ಹಂಗ ಕೇಳ್ರ ಎಲ್ಲಿ ಬಾಯ್ ಬಿಡ್ತಿ? ಮಾಡ್ತಾನ ಗಪ್ಪ ನೀನು. ಹಂಗ ಎಲ್ಲಿ ಕೇಳ್ತಿ? ಆ ಪೋಲ್ ಮೇಲೆ ಕೇಳ್ರ ಎಲ್ಲಿದ್ ಎಲ್ಲಿದ್ ಕೊಡ್ತೀನಿ? ಆ
ಏ,
ಹೇಳ, ಕರೆ ಹೇಳ, ಬಂಗಾರ ಕೊಡ ಹೇಳತೇನಿ. 2 ತೊಲಿ ಬಂಗಾರ, ಮಂದಿ ಬಂಗಾರ ಐತೆ ಅದ.
ಈಗ ನನಗ ನೀ ನೀರ್ ಹಾಕ್ಬೇಕು.
ಕೊಡ, ಹೇಳ, ಕರೆ ಹೇಳ ಹೇಳತೇನಿ.
20,000, 20,000, 20,000.
ಇವ್ವ ಏನಾತ ಇದಕ್ಕ? ಇವ್ವ ಏನಾತ್ರಿ? ಇವ್ವ ಕುಡುದ್ ನಿಷೇಧಾಗ ಹೆಚ್ಚಾತ, ನೀರ್ ಗೋಜಿನ ಎಲ್ಲಿ ಲಕ್ವ ಹೊಡಿತೆ ಆಬಲ್. ಇವ್ವ ಮಾತಾಡ್ರಿ, ಬಂಗಾರ ಬಂಗಾರ ಎಲ್ಲಿಟ್ಟಾರ ಹೇಳ್ರಿ. ಲಕ್ವ ಹೊಡಿತ ಯವ್ವ, ಹೇಳ್ರಿ ಏನಾತ್? ಇವ್ವ ಕೈ ವಂಕಾಗೈತಿ ಯವ್ವ, ಹಿಂಗಾಗೈತಿ ಕೈ. ಇವ್ವ ಏನ್ ಮಾಡ್ಲಿ ಯವ್ವ ನಾ? ಬಡ್ಡಿ ಬಡ್ಡಿ ಬಂಗಾರ ಯವ್ವ, ನನ್ನ ಎದಿ ತಣ್ಣಗಾತ ಕಾಲು ಅದು ಯವ್ವ, ನನ್ನ ಗಂಡಗ ಲೊಕ್ಕ ಹೊಡಿತೇವ್ವ. ನಾ ಹೆಂಗ್ ಮಾಡ್ಲಿ ಯವ್ವ? ಮಂದಿ ಬಂಗಾರ 2 ತೊಲಿ ಬಂಗಾರ ಚಾರ ಒಂದ್ ಅದ. 1,20,000 ಕೊಟ್ಟ ಕೊಳ್ಳನ್ ಜೋಡ್ನ ಇಸದ್ ಇಟ್ಕೊಂಡಿನಿ ಯವ್ವ. ನಾ ಹೆಂಗ್ ಮಾಡ್ಲಿ? ನನ್ನ ಕಾಲ ಹೋದಂಗ ಆಗ್ಯ ಯವ್ವ. ಶಾರನಾರ ಕೇಳಿ ಬರ್ಲಿ ಅನ್ನತ್ತನು. ನಾ ಕಡೆ ಹೋದಾಗ ಈ ಕಡೆ ಬಂದು ಓದಿಳಂದ್ರ ಮನ್ಯಾನ ಬಂಗಾರ ಎಲ್ಲಿ ಹೋಕತಿ? ಇದ್ರ ಇಟ್ಟು ಬರ್ಲಿ ಅವ್ವ, ಇದ್ರ ಕುಕ್ಕರ್ಸಿ ಬರ್ಲಿ. ಎಷ್ಟ್ ದಿವ್ಸ ಮೂಲ ಕೂತಿತ್ತೆ ಆಮೇಲೆ ಒಟ್ಟು ಹರ್ಯಾಣ ಹಿಡ್ ಚಂತನ ಕೈಯಾನ ದಾರು ತೆಗಿಯಂಗಿಲ್ಲ. ಒಟ್ಟು ಕುಡುದು ಕುಡುದು ಹಿಂಗ ಬೀಳಾತೈತಿ. ಇದ್ರ ಶಟದರ ಹೋಗ್ವಾದತ್ತನ ಕೇಳಿ ಬರ್ತಾರ ಶಾರವ್ನ.
ಹಾ, ಏಕದಮ್ಮ ಹೋಗಿ ಶಾರೋನ್ ಹೆಂಗ್ ಕೇಳಿ? ಈಗ ಬಂಗಾರ ತಂದಿದ್ದನ್ವ ನನ್ನ ಮನ್ಯಾಂದ ಕೇಳಿನಂದ್ರ ಆಕಿ ಊರ್ ಮಂದಿಗೆಲ್ಲ ಹೇಳ್ತಾಳ. ಊರ್ ಮಂದಿ ಮಂಜಾಕನ ಬಂಗಾರ ತುಡುಗಾಗೈತಿ, ಮಂಜಾಕನ ಬಂಗಾರ ತುಡುಗಾಗೈತಿ ಅಂತ ಹೇಳಿ ಬೇಡ, ನಾನು ಒಬ್ರು ಎಲ್ಲ ಹೊಕ್ಕತ್ತೆವ್ವ. ಇವ ನನ್ನ ಗಂಡ ಕುಡ್ದು ಬಂದಾನ, ಎಲ್ಲಾರ ಹೋದ ಒತ್ತಿ ಹೋಗದ್ ದಾರ ಕುಡ್ದಿದಂದ್ರ ಮೊದ್ಲ ರೊಕ್ಕ ರೊಕ್ಕ ನಾತಿದ ಕೇಳ್ತನ ಗಪ್. ರೀ ಹೇಳ್ರಿ, ಕರೆ ಹೇಳ್ರಿ, ಹೇಳ್ರಿ. ಇವ್ವ ಇದ್ರ ಇಟ್ಟು ಬರ್ಲಿ, ನಂದೊಂದ್ ನನಗ್ ಹತ್ತೈತಿ, ಇದು ಕುಡ್ದು ಉಳ್ಳಾಡಕತ್ತೈತಿ, ಇದ್ರ ಶೆಟಿ ಬೇನ್ ಬರ್ಲಿ, ಹೇಳ್ರಿ.
ಏ ಹಾಕಿ ಅವನು ಏನು ನಾಯಿಗೊಳತ್ತ ನಾವು ಅವನು ಕುಡ ಸುಮ್ ತನ್ನಗ ಮನೆಗಾರ ಅವನು ಬಂದು ಮ್ಯಾಲ ನಿಂತು ಹುಚ್ಚು ಹೋಯ್ತ. ಹಾಕಿ ನಾಯಿಗೆ ಹುಟ್ಟಿದವ.
ನನ್ ನಾಯಿ ಮಾಡ್ದೆನ ನಿನ್ ಬಟ್ಲಿ ತಲೆಯಾಗರ ಹಾಕಿ ಕೋಲಿಲ್ಲ, ಮೋತಿ ಮೇಲೆ ಉಚ್ಚಿ ಹೊಯ್ಯತೈತಿ ಮೋತಿ ಮೇಲೆ. ಹೇಳ, ಅರು ಇದ್ರನ ಅರುವನ ಬಿಟ್ಟದಿ ಈ ಲೋಕದಾಗ, ಇಲ್ಲಿ ನಿನ್ನ ಲೋಕದಾಗ ನೀ ಇದ್ದದಿ. ಹೇಳ ಸೋಮಸರ, ಹೇಳ ಅಂತ ಹೇಳಾಕತ್ತೇನಿ. ಹೇಳು ಹೇಳು, ನನ್ನ ಬಂಗಾರ ಕಳ್ದೈತಿ, ನನಗ್ ಚಿಂತೆ ಹತ್ತೈತಿ. ಆ ಹೇಳು ಹೇಳು. ಆ ಹೊಟ್ಟಿಗೇನ ಅನ್ನ ತಿತ್ತೇವ ಹೇಳ್ತಿತ್ತೇವ?
ಏ ಹೋಯ, ಏನು ಏನು ಮಾತಾಡಕತ್ತೀನಿ ನೀನು? ಹಾಂ ಹ್ಞೂ ನೋಡಿ. ಹ್ಞೂ.
ಇವ್ವ ಹೆಂಗ್ ಮಾಡ್ಲಿ ಅವ್ವ, ನನಗ್ ಚಿಂತೆ ಹತ್ತೈತಿ. ಏನಾರ ಯಾಕೆ ಅನ್ವಾಳಕ್ ಶಾರ ಅಕ್ಕನ ಮನೆಗೆ ಹೋಗಿ ಕೇಳಿ ಬರ್ತಾನ, ಏನಂದಕ್ಕೂ ಕೇಳಿ ಬರ್ತಾನ.